ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೆಯ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪವರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು ಮಹಾತಪಸ್ವಿ ಕಿರಣ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಮಾತೃ ಹೃದಯಗಳಾದ ಪರಮ ಪೂಜ್ಯ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಯವರು ದುರ್ದಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೂಸಿಯವರ ಪವಿತ್ರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು ಶಿವಯೋಗಿಗಳವರ ಬಸವಾಚರಣೆಯನ್ನು ನಮಗೆಲ್ಲರಿಗೂ ಹೇಳೋದರ ಮೂಲಕ ಅಥಣಿ ಮುರುಗೇಂದ್ರ ಶಿವಯೋಗಿಗಳವರ ದರ್ಶನವನ್ನು ಮಾಡಿಸಿದಂಥ ನಮ್ಮ ನಾಡಿನ ಶ್ರೇಷ್ಠ ಅನುಭಾವಿಗಳು, ಶರಣ ಸಾಹಿತಿಗಳು ಆದಂಥ ಪರಮ ಪೂಜ್ಯ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಮೋಟಿಗೆ ಮಠ ಅಥಣಿಯವರ ಪವಿತ್ರ ಶ್ರೀಚರಣೆಯಲ್ಲಿ ಭಕ್ತಿಯಿಂದ ನಮಿಸುತ್ತಾ, ನಮ್ಮ ನಾಡಿನ ಹಿರಿಯ ಅನುಭಾವಿಗಳು ಪೂಜ್ಯರಾದ ನಮ್ಮ ಮಾಳಿ ಗುರುಗಳಲ್ಲಿ ಮತ್ತು ಪ್ರೊಫೆಸರ್ ಮಹಾಂತೇಶ್ ಉಕ್ಲಿ ಅನುಭಾವಿಗಳು ಆ ಶರಣರಲ್ಲಿ ಭಕ್ತಿಯಿಂದ ಶರಣಂದು ಇದಕ್ಕೆಲ್ಲಕ್ಕೂ ವ್ಯವಸ್ಥಿತವಾಗಿ ಶ್ರೀಮಠವನ್ನು ನಡೆಸಿಕೊಂಡು ಹೋಗ್ತಕ್ಕಂಥ ಪರಮ ಪೂಜ್ಯ ನಮ್ಮ ಬಸವಕುಮಾರ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ಇಲ್ಲಿ ನೆರೆದಿರುವ ಪರಮ ಪೂಜ್ಯ ಎಲ್ಲ ಬಸವಾದಿ ಶರಣರ ಸ್ವರೂಪದಲ್ಲಿರುವ ಎಲ್ಲ ಪೂಜ್ಯ ಜಂಗಮ ಮೂರ್ತಿಗಳ ಪಾದಗಳಲ್ಲಿ ಭಕ್ತಿಯಿಂದ ಶರಣೆಂದು ನೆರೆದ ಎಲ್ಲ ಶರಣರಲ್ಲಿ ಪೂಜ್ಯ ತಾಯಂದಿರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು.
ಶರಣು ಶರಣು
ಶರಣಾರ್ಥಿ. ಇವತ್ತು ಶಿವಯೋಗಿಗಳ ಬದುಕನ್ನು, ಅವರ ಆಚರಣೆಗಳನ್ನು, ಅವರ ಸಾಧನೆಯನ್ನು ನಾವೆಲ್ಲ ಉಕ್ಲಿ ಗುರುಗಳಿಂದ, ಮಾಳಿ ಗುರುಗಳಿಂದ ಮತ್ತು ನಮ್ಮ ಪರಮ ಪೂಜ್ಯ ಮೋಟಿಗೆ ಮಠದ ಪ್ರಭು ಚನ್ನಬಸವ ಮಹಾಸ್ವಾಮೀಜಿಯವರಿಂದ ನಾವೆಲ್ಲ ತಿಳ್ಕೊಂಡ್ವಿ. ಅದೊಂದು ದರ್ಶನ, ಅದು ಶಿವಯೋಗಿಗಳವರ ಒಂದು ದರ್ಶನ. ಅದು ದರ್ಶನ ಅಂತಂದ್ರೇನು? ಸತ್ಯದ ಅರಿವು. ಸತ್ಯದ ಅರಿವಿಗೇ ದರ್ಶನ ಅಂತ ಕರೀತಾರೆ. ಆ ದರ್ಶನ ಮಾಡಿಕೊಂಡ್ವಿ ಅಂದರೆ ಸತ್ಯದ ದರ್ಶನ ಆಯಿತು ಅಂತ.
ಹಂಗ ಶಿವಯೋಗಿಗಳವರು ನೋಡಲಿಕ್ಕೆ ಶರೀರ ಇತ್ತು, ಆದರೆ ಈ ಜಗತ್ತಿನ ಸತ್ಯ ಅನ್ನೋದೊಂದು ಏನೈತಲ್ಲ, ಈ ಜಗತ್ತಿನ ಸತ್ಯ ಒಂದು ದೊಡ್ಡದೊಂದು ಯೂನಿವರ್ಸ್ ಅಂತ ನಾವೇನು ಕರಿತೀವಿ, ಬ್ರಹ್ಮಾಂಡ ಅಂತ ಕರಿತೀವಿ. ಈ ಬ್ರಹ್ಮಾಂಡದಲ್ಲಿ ಒಂದು ಸತ್ಯ, ನಿತ್ಯ, ಆನಂದ, ಪರಿಪೂರ್ಣ ಅಂತೇನು ಒಂದು ಒಂದು ವಸ್ತು ಐತಲ್ಲ, ಆ ವಸ್ತುವಿನ ಸಾಕಾರ ಮೂರ್ತಿಯೇ ಅಥಣಿ ಮುರುಘೇಂದ್ರ ಮಹಾಶಿವಯೋಗಿಗಳು. ನಮ್ಮ ಕಣ್ಣಿಗೆ ದೇಹದಲ್ಲಿ ನಮ್ಮೆಲ್ಲರಂತೆ ಆಕಾರ ಸ್ವರೂಪದಲ್ಲಿ ಮನುಷ್ಯ ರೂಪದಲ್ಲಿ ಇದ್ದರೂ ಕೂಡ ಅದು ಅಂತರಂಗದಲ್ಲಿ ಮಾತ್ರ ಅದು ಬ್ರಹ್ಮಾಂಡದ ಸತ್ಯದ ದರ್ಶನದ ಸ್ವರೂಪ ಅದು. ಇದು ಅಥಣಿ ಮುರುಘೇಂದ್ರ ಮಹಾಶಿವಯೋಗಿಗಳವರು ಈ ನೆಲದ ಮೇಲೆ ಅತ್ಯಂತ ಅಪರೂಪದ ಶಿವಯೋಗಿಗಳಾಗಿ ಹೋದರು. ಅತ್ಯಂತ ಅಪರೂಪದ ಶಿವಯೋಗಿಗಳು. ನಾವೆಲ್ಲ ಆದಮೇಲೆ ನಾವು ನೆಲ ಪಾವನ ಆಯಿತು, ನಾವು ಪಾವನ ಆಯಿತು, ಖರೇನ ಅದು. ಆದರೆ ಆಗಿ ಹೋದರು ಅಂತ ನಾವೇನು ಕರಿತೇವಲ್ಲ, ಅದು ತಪ್ಪು ಅಂತ ಅನಿಸ್ತೈತೆ. ಆಗಿ ಹೋದವರಲ್ಲ ಅವರು, ಹೋಗೋರು ಎಂದೂ ಹೋಗಂಗಿಲ್ಲ ಅವರು. ಅವರು ಯಾವಾಗಲೂ ಸದಾ ಕಾಲವಾಗಿ ಈ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಒಂದು ಸತ್ಯವಾದಂಥ ವಸ್ತು ಏನೈತಲ್ಲ, ಅದು ಇದ್ದು ಹೋಗುವುದಲ್ಲ, ಅದು ಅದು ಶಾಶ್ವತವಾಗಿರೋದು, ಅದು ಶಾಶ್ವತವಾಗಿರೋದು. ಹಂಗೆ ಅಥಣಿ ಮುರುಘೇಂದ್ರ ಶಿವಯೋಗಿಗಳು ಆಗಿ ಹೋದರು ಅಂತ ನಾವು ಕರಿತೇವಲ್ಲ, ಅವ್ರು ಆಗಿ ಹೋದವರೆಲ್ಲ ಶಾಶ್ವತವಾಗಿ ಇಲ್ಲಿರೋರು. ಹೋಗೋರೆಲ್ಲ ನಾವು ನಾವೆಲ್ಲ ಹೋಗ್ತೇವೆ, ಆದರೆ ಅಥಣಿ ಶಿವಯೋಗಿಗಳವರು ಎಂದೂ ಹೋಗಂಗಿಲ್ಲ, ಶಾಶ್ವತವಾಗಿ ಅವರು ಅದಾರೆ. ಅವ್ರು ಯಾವತ್ತೂ ಅದಾರೆ, ಅವರು ಇವತ್ತು ಅದಾರೆ, ನಾಳೆ ಇರ್ತಾರೆ, ಮುಂದೂ ಇರ್ತಾರೆ ಅವರು. ಅವರೆಂದೂ ಹೋಗೋರಲ್ಲ. ಯಾಕಂತಂದರೆ ಈ ಜಗತ್ತಿನ ಸತ್ಯದ ಸಾಕಾರ ಮೂರ್ತಿ ಅದು. ಈ ಜಗತ್ತಿನ ಸತ್ಯ ಶಾಶ್ವತವಾಗಿರ್ತೈತೆ, ಅದಕ್ಕೆ ಅವರು ಕೂಡ ಯಾವಾಗಲೂ ಕೂಡ ಶಾಶ್ವತವಾಗಿರ್ತಾರೆ. ಇನ್ನು ಸಾವಿರ ವರ್ಷ ಅಲ್ಲ, ಈ ಬ್ರಹ್ಮಾಂಡ ಎಲ್ಲಿವರೆಗೂ ಇರ್ತದೆ ಅಲ್ಲಿವರೆಗೂ ಅಥಣಿ ಮುರುಘೇಂದ್ರ ಶಿವಯೋಗಿಗಳು ಶಾಶ್ವತವಾಗಿರ್ತಾರೆ. ಅದು ಅವರ ಜೀವನದಲ್ಲಿ ಮಾಡಿದಂಥ ಸಾಧನೆ ಏನೈತಲ್ಲ, ಆ ಸಾಧನೆ ಅವರಿಗೆ ಆ ಸ್ವರೂಪಕ್ಕೆ ಕರ್ಕೊಂಡು ಹೋಯ್ತು. ಅದಕ್ಕಾಗಿ ಅಥಣಿ ಮುರುಘೇಂದ್ರ ಶಿವಯೋಗಿಗಳು ಈ ಜಗತ್ತಿನ ಪ್ರತಿಯೊಂದು ವಸ್ತುವಿಗೆ ಮಹತ್ವವನ್ನು ಕೊಡ್ತಿದ್ರು ಅವರು. ಜಗತ್ತಿನಲ್ಲಿರ್ತಕ್ಕಂಥ ಯಾವ ವಸ್ತು ನಿರುಪಯುಕ್ತಿ ಅಲ್ಲ, ಅದು ಪರಮಾತ್ಮನಿಂದ ಸೃಷ್ಟಿಯಾಗೈತೆ ಅಂದಮೇಲೆ ಅದಕ್ಕೆ ಯಾವಾಗಲೂ ಕೂಡ ಅದಕ್ಕೆ ಒಂದು ಗೌರವ ಕೊಡಬೇಕು. ಪರಮಾತ್ಮನ ಸೃಷ್ಟಿ ಮಾಡ್ಯಾನಂತಂದ್ರೆ ಅದು ಜಗತ್ತಿಗೆ ಅವಶ್ಯಕತೆ ಐತಿ. ಈ ಜಗತ್ತಿಗೆ ಅವಶ್ಯಕತೆ ಇದ್ದಿದ್ದನ್ನೇ ಪರಮಾತ್ಮ ಸೃಷ್ಟಿ ಮಾಡ್ತಾನೆ. ಅದಕ್ಕಾಗಿ ಯಾವ ವಸ್ತುವಿಗೂ ಕೂಡ ಯಾವ ಮನುಷ್ಯನಿಗೂ ಕೂಡ ಅವರು ಅಗೌರವವನ್ನು ಉಂಟು ಮಾಡ್ತಿದ್ದಿಲ್ಲ. ಅದರಲ್ಲಿ ಅಷ್ಟೊಂದು ಅವರಲ್ಲಿ ಸಮತಾಭಾವ, ಸಮರ್ಪಣಾ ಭಾವ ತುಂಬಿ ತುಳುಕ್ತಿತ್ತು. ನಿಮಗೊಂದು ಘಟನೆಯನ್ನು ಹೇಳ್ತೇನೆ. ಅಥಣಿ ಮುರುಘೇಂದ್ರ ಶಿವಯೋಗಿಗಳವರು ಸ್ನಾನ ಮಾಡಿಕೊಂಡು ಲಿಂಗ ಪೂಜೆ ಕೋಲಿಗೆ ಹೋಗಬೇಕಾಗಿತ್ತು. ಲಿಂಗ ಪೂಜೆ ಕೋಲಿಗೆ ಹೋಗುವಾಗ ಅಲ್ಲಿ ಒಂದು ಬೋಟ್ ಹುಣಸೆ ಹಣ್ಣು ಬಿದ್ದಿತ್ತಲ್ಲಿ, ಒಂದು ಹುಣಸೆ ಹಣ್ಣು ಕೆಳಗೆ ಬಿದ್ದಿತ್ತದು. ಆಗ ಅಥಣಿ ಶಿವಗಳು ಏನು ಮಾಡಿದ್ರು ಅಂದ್ರೆ ಆ ಒಂದು ಹುಣಸೆ ಬೋಟನ್ನು ತಗೊಂಡು ಅಡಿಗೆ ಮನೆಗೆ ಹೋಗಿ ಆ ಗಡಿಗೆಯಲ್ಲಿ ಹಾಕಿ ಬಂದರು. ಹಿಂದಿದ್ದಂಥ ಸೇವಕ ಅದನ್ನು ಮುಟ್ಟಬೇಡ್ರಿ ಮೈಲಿಗೆ ಹಾಕಿರಿ ಅಂದ. ಮುಟ್ಟಬೇಡ್ರಿ, ಕೆಳಗೆ ಬಿದ್ದೈತೆ ಅದು, ಮುಟ್ಟಬೇಡ್ರಿ ಮೈಲಿಗೆ ಹಾಕತ್ರಿ ಬುದ್ಧಿ ಮೈಲಿಗೆ ಹಾಕತ್ರಿ ಅಂದ. ಅಥಣಿ ಶಿವಗಳು ಪ್ರಸಾದ ಮುಟ್ಟಿದ್ರೆ ಮೈಲಿಗೆ ಆಗಂಗಿಲ್ಲಪ್ಪ, ಪ್ರಸಾದ ಮುಟ್ಟಿದ್ರೆ ನಾವು ಮಡಿಯಕ್ಕೇವಿ ಅಂತ. ಅದು ಆಪ್ಯಾಯನ ಪ್ರಸಾದ. ಅಥಣಿ ಅದು ಹುಣಸಿ ಬೋಟ್ ಅನ್ನೋದೇನೈತಲ್ಲ ಅದು ಆಪ್ಯಾಯನ ಪ್ರಸಾದ, ಜೀವಿಗಳ ಪ್ರಸಾದ, ಮನುಷ್ಯರ ಪ್ರಸಾದ. ಅದು ಅಡುಗೆ ಮಾಡಲಿಕ್ಕೆ ಬರ್ತೈತೆ. ಹುಣಸೆ ಹಣ್ಣು ಮತ್ತೆ ಬೇಕಲ್ಲ ಅಡುಗೆ ಮಾಡೋಕೆ. ಅದಕ್ಕಾಗಿ ಒಂದು ಸಣ್ಣ ಹುಣಸಿ ಬೋಟ್ ಕೆಳಗೆ ಬಿದ್ದರೂ ಕೂಡ ಇದು ಆಪ್ಯಾಯನ ಪ್ರಸಾದ, ಜೀವಿಗಳ ಆಪ್ಯಾಯನ ಪ್ರಸಾದ ಅಂತ ತಿಳ್ಕೊಂಡು ಹೇಳಿ ಅದಕ್ಕೆ ಅಷ್ಟೊಂದು ಗೌರವವನ್ನು ಸಲ್ಲಿಸಿ ತಾವೇನು ಸ್ನಾನ ಮಾಡ್ತೀವಿ, ಮಡಿ ಮಾಡ್ತೀವಿ, ಇದಕ್ಕೆ ಹೋಗ್ತೀವಿ ಅನ್ನೋದನ್ನು ಮರೆತು ಅಲ್ಲಿ ಸೇವಕ ಅದನ್ನು ತೊಗೊಂಡು ಅಲ್ಲಿ ಗಡಿಗೆ ಹಾಕಿ ಬಾ ಅಂತ ಸಹಿತ ಹೇಳಿಲ್ಲ ಅವರು. ಸೇವಕಿದ್ರು ಕೂಡ ಗಡಿಗೆ ಹಾಕಿ ಹೋಗಿ ಬಾ ಅಂತ ಅನ್ನಲಿಲ್ಲ, ತಾವೇ ಸ್ವತಃ ಆ ಪ್ರಸಾದವನ್ನು ಎತ್ತಿ ಹೋಗಿ ಅಡಿಗೆ ಮನೆಗೆ ಹಾಕಿದರು. ಇದು ಒಂದು ಆಚರಣೆ. ಇದೊಂದು ಇದರಿಂದ ಏನು ತೋರಿಸ್ತತಿ ಅಂದ್ರೆ ನಮಗೆ ಪ್ರಸಾದದ ಬಗ್ಗೆ ಇರುವಂಥ ಮಹತ್ವ, ಅದ್ಭುತವಾದಂಥ ಮಹತ್ವ. ಅದಕ್ಕಾಗಿ ನಾವಾದರೂ ಕೂಡ ಅಥಣಿ ಮುರುಘೇಂದ್ರ ಶಿವಗಳವರ ಒಂದು ದರ್ಶನವನ್ನು ಮಾಡ್ಕೊಳ್ತಕ್ಕಂಥವ್ರು ಕೂಡ ನಾವು ಕೂಡ ಎಲ್ಲಿ ಪ್ರಸಾದವನ್ನು ಕೆಡಿಸಬಾರ್ದು. ಇದು ಬಸವಣ್ಣನವರ ಆಚರಣೆ ಆಗಿತ್ತು. ಬಸವಣ್ಣನವರ ಮೂರ್ತ ಸ್ವರೂಪ. ಬಸವಣ್ಣನವರು ಏನಪ್ಪ ಸಾಕ್ಷಾತ್ ಬಸವಣ್ಣನವರು ಏನು ತಮ್ಮ ಜೀವನದಲ್ಲಿ ತತ್ವವನ್ನು ಹೇಳಿದರು, ಆ ತತ್ವದ ಎಲ್ಲ ಆಚರಣೆಗಳನ್ನು ನಾವು ಅಥಣಿ ಶಿವಗಳ ಬದುಕಿನಲ್ಲಿ ನಾವು ಕಾಣ್ತೇವೆ, ಅಥಣಿ ಶಿವಗಳ ಬದುಕಿನಲ್ಲಿ ಕಾಣ್ತೇವೆ. ಅದಕ್ಕಾಗಿ ನಾವು ಕೂಡ ಎಲ್ಲಿಯೂ ಕೂಡ ಒಂದು ತುತ್ತಣ್ಣನೂ ಕೂಡ ಒಂದು ಅಗಳನ್ನ ಕೂಡ ಚೆಲ್ಲಲಾರದಂಗೆ ಕೆಡಿಸಲಾರದಂಗೆ ನಾವು ಜೀವನ ಮಾಡಿದ್ವಿ ಅಂದರೆ ಅದು ಶಿವಯೋಗಿಗಳ ಶಕ್ತಿ ನಮ್ಮೊಳಗೂ ಬರ್ತೈತಿ. ಶಿವಯೋಗಿಗಳ ಶಕ್ತಿ ನಮ್ಮೊಳಗೂ ಬರ್ತೈತಿ. ಅದು ಎರಡು ಎರಡಲೇ ನಾಲ್ಕು ಇದ್ದಂಗೆ. ಹಾಲು ಕುಡಿದ್ರೆ ಶಕ್ತಿ ಬರ್ತೈತಿ, ಸೆರೆ ಕುಡಿದ್ರೆ ಮನುಷ್ಯ ಸಾಯ್ತಾನೆ, ಇಷ್ಟ ಇರೋದು ಅದ್ರಾಗ. ಅವ್ರು ಆ ತತ್ವದಿಂದ ನಡ್ಕೊಂಡ್ರು, ಆ ತತ್ವ ಬಸವಣ್ಣ ತತ್ವದಿಂದ ನಡ್ಕೊಂಡ್ರು ಅಂತ ಅದ್ಭುತವಾದಂಥ ಶಕ್ತಿ ಅವರಲ್ಲಿ ಬಂತು. ಅದಕ್ಕೆ ನಾವು ನಾಗಪ್ಪಗೆ ಹಾಲು ಹಾಕೋದಾಗಲಿ, ಮದುವೆಯಾಗ ಅಕ್ಕಿ ಕಾಳು ಚೆಲ್ಲೋದಾಗಲಿ, ಮತ್ತು ಇನ್ನೂ ಏನೇನೋ ಮಾಡ್ತೇವೆ ನಾವೆಲ್ಲ. ಅದಕ್ಕೆ ಆಪ್ಯಾಯನ ಪ್ರಸಾದನ ಮೊಸರು ತುಪ್ಪ ಎಲ್ಲ ಹಾಕಿ ಅಲ್ಲೆಲ್ಲ ಚೆಲ್ತೇವೆ. ಅದಕ್ಕಾಗಿ ಅಂಥದನ್ನು ನಾವು ಎಂದೂ ಮಾಡಬಾರ್ದು. ಶಿವಯೋಗಿಗಳವರ ಶಿವಯೋಗಿಗಳವರ ಇಚ್ಛೆಯ ವಿರೋಧವಾಗಿ ನಾವು ಮಾಡ್ತೇವೆ. ಅದನ್ನು ರುದ್ರಾಭಿಷೇಕ ಮಾಡ್ತಾರೆ, ಜಗ್ ಹಾಲು ಹಾಕ್ತಾರೆ, ತುಪ್ಪ ಹಾಕ್ತಾರೆ, ಮೊಸರು ಹಾಕ್ತಾರೆ, ಎಲ್ಲ ಹಾಕಿ ಚೆಲ್ಲಿ ನಡಿ ಅಂದ್ಬಿಡ್ತಾರೆ.
ಅದಕ್ಕಾಗಿ ಅವುಗಳನ್ನು ನಾವು ಎಂದೂ ಕೂಡ ಅಂಥದನ್ನು ನಾವು ಅಂಗದ ಮೇಲೆ ಲಿಂಗಿದ್ದಂಥವ್ರು, ಈ ಶಿವಯೋಗ ಪರಂಪರೆಯನ್ನು ಒಪ್ಪಿಕೊಂಡಂಥವ್ರು, ಅಥಣಿ ಮುರುಗೇಂದ್ರ ಶಿವಗಳ ಮೇಲೆ ಭಕ್ತಿ ಇದ್ದಂಥವ್ರು ಎಂದೂ ಕೂಡ ಅದನ್ನು ನಾವು ಮಾಡಬಾರ್ದು. ಮಾಡಿದ್ವಿ ಅಂದ್ರೆ ಅಥಣಿ ಶಿವಗಳ ಮನಸ್ಸಿಗೆ ನೋವಾಕತ್ತೆ. ಅದಕ್ಕಾಗಿ ಆ ದೃಷ್ಟಿಯಿಂದ ಶಿವಯೋಗಿಗಳು ಹೆಂಗೆ ಜೀವನ ಮಾಡಿದ್ರು ಹಾಗೆ ನಾವು ಜೀವನ ಮಾಡಿದರೆ ಅಥಣಿ ಶಿವಯೋಗಿಗಳಂಥ ಶಕ್ತಿ ಏನೈತಲ್ಲ ಅದು ನಮ್ಮೊಳಗೆ ಆವಿರ್ಭವಿಸ್ಕೊಳ್ತೈತಿ ಅಂತ ನಮ್ಮದೊಂದು ಭಾವನೆ. ಭಾವನೆ ಅಂದರೆ ನನಗೆ ಅನಿಸೈತೆ ಹಂಗೆ. ಅದರ ಜೊತೆಗೆ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ನಿಮಗೊಂದು ಮಾತು ಹೇಳಿ, ಅವ್ರ ಬದುಕು ಹೆಂಗಿತ್ತು ಅಂತಂದರೆ, ಅವರು ಭಾವ ಇಡೀ ಬ್ರಹ್ಮಾಂಡದಂಥ ಅದ್ಭುತವಾದಂಥ ಮಹಾಶಕ್ತಿಯ ಒಂದು ಸ್ವರೂಪವಾಗಿ ಅವರು ರೂಪುಗೊಂಡಿದ್ದರು, ಸ್ವರೂಪವಾಗಿ ರೂಪುಗೊಂಡಿದ್ದರು. ಅದಕ್ಕೆ ಒಬ್ಬ ಮನುಷ್ಯ ಬಂದು ಏನಂದ, ಒಬ್ಬ ಭಕ್ತ ಬಂದು ಏನಂದ, ನಂದಾದೀಪ ಇಡ್ತೀನಿ ಅಂತ ಬಂದರು ಅವರು. ನಾನು ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಕೊಡ್ತೇನೆ ಅಂದರು ಅವರು. ನಂದಾದೀಪ ಎಲ್ಲೇ ಅಲ್ಲಿ ಗದಿ ಮುಂದೆ ನಂದಾದೀಪ ಇಡೋಣ ಅಂತಂದ್ರು ಅವರು. ಅದಕ್ಕೆ ಈ ಬ್ರಹ್ಮಾಂಡದಂಥ ಮಹಾ ಚೈತನ್ಯ ವಸ್ತು ಜಗತ್ತಿಗೆಲ್ಲದಕ್ಕೂ ಬೆಳಕು ಕೊಡ್ತೈತೆ. ಅದು ಆ ಜಗತ್ತಿಗೆಲ್ಲ ಈ ಈ ಬೆಳಕಿದ್ದದ್ದೇ ಬ್ರಹ್ಮಾಂಡದ ಬೆಳಕು. ಈ ಅರಿವಿನ ಬೆಳಕು ಏನೈತಲ್ಲ ಇದು ಮನುಷ್ಯ ಜೀವನದ ಕತ್ತಲೆಯನ್ನೇ ಕಳಿತೈತಿ ಅರಿವಿನ ಬೆಳಕು. ಅಂತಾದ ಅರಿವಿನ ಬೆಳಕಿನ ಸ್ವರೂಪದಂಥ ಮಹಾ ಚೈತನ್ಯ ವಸ್ತುವಿನ ಮುಂದೆ ನೀನು ಒಂದು ದೀಪ ಇಡ್ತೀನಿ ಅಂತ ಹೇಳ್ತಿ, ಮತ್ತದಕ್ಕೆ ಏನಂತಿ ಅಂದ್ರೆ ನಾನಾ ಕೊಡ್ತೇನೆ ರೀ ದುಡ್ಡು ಅಂತ ಹೇಳ್ತಿ, ನಾನಾ ರೊಕ್ಕ ಕೊಡ್ತೀನಿ, ನನ್ನ ರೊಕ್ಕದಲ್ಲೇ ಹಚ್ಚ್ರಿ, ನಿಮ್ಮ ಮಠದ ರೊಕ್ಕದಲ್ಲೇ ಬೇಡ, ಅದು ನಿಮ್ಮ ಮಠದಾಗ ಕೊಡಾಕ ರೊಕ್ಕ ಇರಲಿಲ್ಲ ಅಂದ್ರೆ ನಾ ಕೊಡ್ತೇನೆ ರೊಕ್ಕ ಅಂತ ಹೇಳ್ಕೊಂಡು ಹೇಳಿ ಹಿಂಗೆ ಅಂದು ಹೊಕ್ಕಾನ. ಅದಕ್ಕಾಗಿ ಆ ಚೈತನ್ಯದ ಮುಂದೆ ನಿಂದೇನಪ್ಪ ಬೆಳಕು? ಅದಕ್ಕೆ ಈ ಬೆಳಕು ಸೂರ್ಯನ ಮುಂದೆ ನಮ್ಮದೇನು ಒಂದು ಪಣತಿ ಹಚ್ತೇವೆ ನಾವೆಲ್ಲ. ಅದಕ್ಕೆ ಆ ಚೈತನ್ಯದ ಮುಂದೆ ಇದು ಒಳ್ಳೇದಲ್ಲ ಅನ್ನುವಂಥ ಭಾವ ಬಂತವರಿಗೆ. ಅವ್ರ ಮನಸ್ಸು ಸ್ವಲ್ಪ ನೊಂದಿತ್ತು. ಮರುದಿವಸ ನಾವು ಅವ್ನ ಮನೆಗೆಲ್ಲ ಬೆಂಕಿ ಹತ್ತಿ ಹೋತದ. ನಾ ಮಾಡೇನಿ ನಾ ಮಾಡೇನಿ ಆಗಲೇ ತೋಟಪರ ಅಂದ್ರಲ್ಲ ಅಂತ. ಅದಕ್ಕೆ ಈ ಒಂದು ಪಾಠ ನಮಗೇನು ಕಲಿಸ್ತದೆ ಅಂತಂದ್ರೆ, ಅವರ ಅಪ್ಪಾಯನ ಪ್ರಸಾದವನ್ನು ಕೆಡಿಸಬಾರದು ಅನ್ನೋಂಥ ಭಾವನೆ ಇತ್ತು. ಏನು ದೀಪ ಹಚ್ತೇನೆ ಅಂತ ಅದನ್ನು ಮಕ್ ಬಡ ಮಕ್ಕಳಿಗೆ ಊಟಕ್ಕೆ ಕೊಡ್ರಿ, ದಾಸೋಹಕ್ಕೆ ಕೊಡ್ರಿ, ಆದ್ರೆ ನಾವು ಬೆಳತನಕ ಇಪ್ಪತ್ನಾಲ್ಕು ತಾಸು ಆ ಒಳ್ಳೆಯ ಎಣ್ಣೆನ ಉರಿಸ್ತೇವಲ್ಲ, ಅದು ಉರಿಸಬಾರ್ದು ನಾವು, ಯಾಕಂದ್ರೆ ಅಪ್ಪಯ್ಯನ ಪ್ರಸಾದ ಐತೆ, ಅದನ್ನು ಕೆಡಿಸಬಾರ್ದು ನಾವು ಅನ್ನುವಂಥ ಭಾವ ಅಥಣಿ ಮುರುಗೇಂದ್ರ ಶಿವಗಳಿಗಿತ್ತು. ಅದಕ್ಕೆ ಅದನ್ನು ನಂದಾದೀಪ ಇಡಬೇಡ್ರಿ ಅಂದ್ರು ಅವರು. ಅದನ್ನು ನಂದಾದೀಪ ಇಡಬಾರ್ದು, ಅದು ಸುಮ್ಮನೆ ಇಪ್ಪತ್ನಾಲ್ಕು ತಾಸು ಉರಿತೈತೆ, ವೇಸ್ಟ್ ಆಗಿಬಿಡ್ತೈತೆ ಎಣ್ಣೆ. ಅದಕ್ಕಾಗಿ ಅದನ್ನು ವೇಸ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಅಪ್ಪ ಅವರು ನಂದಾದೀಪ ಇಡಬಾರ್ದು, ಅನ್ನೋ ಬೆಳತನಕ ದೀಪ ಇಡಬಾರ್ದು ಅಂತ ಹೇಳಿದರು. ಅದಕ್ಕಾಗಿ ಅವರು ನಾವಾದರೂ ಕೂಡ ನಮ್ಮ ಸಮಾಜದಲ್ಲಿ ಒಂದು ದೀಪ ಹಚ್ಚಕ ಬೇಡ ಅಂದ್ರೆ ಇಪ್ಪತ್ನಾಲ್ಕು ತಾಸು ದೀಪ ಹಚ್ಚಕ ಯಾರು ಅಥಣಿ ಶಿವಗಳು, ಯಾಕಂದ್ರೆ ಎಣ್ಣೆ ಅದು ವೇಸ್ಟ್ ಆಕತಿ ಅಂತ ಅಪ್ಪಯ್ಯನ ಪ್ರಸಾದ ಕೆಡಿಸಬಾರ್ದು. ಬಸವಣ್ಣವ್ರು ಹೇಳ್ಯಾರ ಈ ಮಾತನ್ನು. ಅದನ್ನು ಅಚ್ಚುಕಟ್ಟಾಗಿ ಕಟ್ಟುನಿಟ್ಟಾಗಿ ಪಾಲಿಸ್ಕೊಂಡು ಬಂದರು ಅಥಣಿ ಮುರುಗೇಂದ್ರ ಶಿವಯೋಗಿಗಳು. ಎಲ್ಲಿನೂ ಕೂಡ ದೀಪ ಹಚ್ಕೊಳ್ಳಿಲ್ಲ. ಆದರೆ ದೀಪ ಓದುವ ಹೊತ್ನ್ಯಾಗ ಬರೀ ಹೊತ್ನ್ಯಾಗ ಹಚ್ಕೊಂತಿದ್ರು. ದೀಪ ಓದುದು ಬರೀದು ಮುಗಿತಂದ್ರೆ ಮತ್ತೆ ಅದನ್ನು ಶಾಂತ ಮಾಡ್ತಿದ್ರು. ಆದ್ರೆ ಅದನ್ನ ಏನು ಮಾಡ್ತಿದ್ರೆ ವೇಸ್ಟ್ ಮಾಡ್ತಿದ್ರು. ಇಪ್ಪತ್ನಾಲ್ಕು ದೇವ್ರ ಮುಂದೆ ದೀಪ ಹಚ್ಚಿ. ಅದಕ್ಕೆ ನಮ್ಮ ಸಮಾಜದಲ್ಲಿ ಏನಾಗೈತೆ ಅಂದ್ರೆ, ದೇವ್ರ ಮುಂದೆ ದೀಪ ಹಚ್ತೇವೆ ಅಂತ ತಿಳ್ಕೊಂಡು ಹೇಳಿ ನಾವು ಲಕ್ಷ ದೀಪೋತ್ಸವವನ್ನು ಮಾಡ್ತೇವೆ, ಎಷ್ಟು ಎಣ್ಣೆ ಚೆಲ್ತೇವೆ, ಎಷ್ಟು ಎಣ್ಣೆ ಹಾಳು ಮಾಡ್ತೇವೆ. ಅದಕ್ಕಾಗಿ ಅಥಣಿ ಮುರುಗೇಂದ್ರ ಶಿವಯೋಗಿಗಳವರಿಗೆ ಇದು ಸಲ್ಲದ ಮಾತು. ಅದಕ್ಕೆ ಶಿವಯೋಗದ ಪರಂಪರೆಯಲ್ಲಿ ನಾವೆಲ್ಲ ಇರೋರು, ನಾವೆಂದೂ ಕೂಡ ಇಂಥದನ್ನು ಲಕ್ಷ ದೀಪೋತ್ಸವ ಮಾಡೋದು, ಅದು ಮಾಡೋದು, ಇದು ಮಾಡೋದನ್ನು, ನಾವು ಆಹಾರವನ್ನು ಹಾಳು ಮಾಡೋದನ್ನು ಎಂದೂ ಕೂಡ ನಾವು ಮಾಡಬಾರದು ಅನ್ನೋದನ್ನು ಅಥಣಿ ಶಿವಗಳ ಮುರುಗೇಂದ್ರ ಶಿವಗಳವರ ಜೀವನ ದರ್ಶನದಿಂದ ಈ ಸತ್ಯ ನಮಗೆ ಗೊತ್ತಾಗತ್ತೆ. ಮತ್ತು ಅಥಣಿ ಮುರುಗೇಂದ್ರ ಶಿವಗಳವರು ಸಹಜವಾದಂಥ ಸ್ಥಿತಿ, ಅದು ಬಹಳ ಸಹಜ. ಈ ಸಹಜವಾದಂಥ ಸ್ಥಿತಿ ಅಂತಂದ್ರೆ ಹೆಂಗಿರ್ತೈತಿ ಅಂತಂದರೆ, ಯಾವುದೊಂದು ಪೂರ್ವಾಲೋಚನೆ ಇರಂಗಿಲ್ಲ, ಯಾವುದು ಪೂರ್ವಾಲೋಚನೆ ಇರಂಗಿಲ್ಲ. ನಾ ಹಿಂಗೆ ಮಾತಾಡಬೇಕು ಅಂತ ಪೂರ್ವಾಲೋಚನೆ ಇರಂಗಿಲ್ಲ ಅವ್ರಿಗೆ. ಆನಂತರ ನಾನು ಹಿಂಗೆ ಮಾಡಬೇಕು ಅಂತ ಪೂರ್ವಾಲೋಚನೆ ಇರಂಗಿಲ್ಲ. ಎಲ್ಲವೂ ತಕ್ಷಣ ಅವ್ರು ಏನು ಆಗಿಂದಾಗ ಅಂತ ಅದೆಲ್ಲ ಸತ್ಯನೇ. ಹಿಂಗೆ ಸಹಜವಾದಂಥ ಜೀವನ, ಮುದ್ದಾಮ್ ಅನ್ನೋದು ಏನೂ ಇರಂಗಿಲ್ಲ. ಇಂಥ ಸಹಜವಾದಂಥ ಸ್ಥಿತಿ ಏನೈತಲ್ಲ, ಆ ಸ್ಥಿತಿಯನ್ನು ಅಖಂಡವಾದಂಥ ಸ್ಥಿತಿ ಅದು. ಅಖಂಡತ್ವ ಅಂತ ಒಂದೈತಿ. ಅಖಂಡತ್ವ ಅಂದ್ರೆ ಈ ಬ್ರಹ್ಮಾಂಡದಕ್ಕಂಥ ಸರ್ವ ಎಲ್ಲ ಕಡೆನೂ ಒಂದೇ ಒಂದು ಚೈತನ್ಯ ತುಂಬಿ ತುಳುಕ್ತೈತಿ. ಅದಕ್ಕೇನಂದ್ರೆ ಅಖಂಡತ್ವ. ಆ ಅಖಂಡತ್ವದಲ್ಲಿ ನಾನು ಐತಿ, ನಾನು ಅದರಾಗ ಕರಿಗೆ ಹೋಗ್ಬಿಟ್ಟೆ, ನಾನು ನಾನು ಅದರ ಕರಿಗೆ ಹೋಗ್ಬಿಟ್ಟೆ. ನಾನು ನಂದು ಸಪ್ರೇಷನ್ ಅನ್ನೋದು ಏನಿರಂಗಿಲ್ಲ. ಮರದ ನೆರಳಲ್ಲಿದ್ದು ತನ್ನ ನೆರಳ ನಡೆಸುವರೇ ಕೂಡಲ ಸಂಗಮ ದೇವ ಅಂತ. ಅದಕ್ಕೆ ಈ ಬ್ರಹ್ಮಾಂಡದ ಬೆಳಕಿನಲ್ಲಿ, ಈ ಬ್ರಹ್ಮಾಂಡದ ಛತ್ರದಲ್ಲಿ ನಾ ಅದೇನಿ, ಅದರೊಳಗೆ ಅದನ್ನ ಅದೇನಿಂದ ಮ್ಯಾಗ ಮತ್ತು ನಂದೊಂದು ಸಪ್ರೇಷನ್ ಏನೈತಿ. ಅದಕ್ಕಾಗಿ ಅಖಂಡತ್ವದ ಒಂದು ಪರಿಕಲ್ಪನೆ, ಈ ಈ ಜ್ಞಾನ, ಅಖಂಡತ್ವದ ಜ್ಞಾನ ಅಥಣಿ ಮುರುಗೇಂದ್ರ ಶ್ರೀಗಳಿಗೆ ಯಾವತ್ತೂ ಅದು ಜಾಗೃತಾವಸ್ಥೆಯಲ್ಲಿತ್ತದು, ಜಾಗೃತಾವಸ್ಥೆಯಲ್ಲಿ. ಅದಕ್ಕೆ ನಾನು ಅನ್ನುವಂಥ ಭಾವ ಅವರಲ್ಲಿ ಒಟ್ಟ ಇದ್ದಿದ್ದಿಲ್ಲ, ಇದು ನನ್ನದು ಅನ್ನುವಂಥ ಭಾವ ಅವರಲ್ಲಿ ಇದ್ದಿದ್ದಿಲ್ಲ. ಅಖಂಡತ್ವ ಪ್ರಜ್ಞೆ ಬಂದವರಿಗೆ ನಾನು ಮತ್ತು ನನ್ನದು ಅನ್ನುವಂಥ ಭಾವ ನಾಶ ಆಗಿರ್ತೈತೆ ಅಲ್ಲೇ. ಅದಕ್ಕಾಗಿ ಆ ಈ ಭೇದ ಭಾವ ನಮ್ಮ ಅಪ್ಪಗಳು ಹೇಳಿದ್ರಲ್ಲ, ಆ ಭೇದ ಭಾವ ಏನಾಗಿರ್ತೈತೆ ಅಷ್ಟು ನಾಶ ಆಗೋಗ್ಬಿಟ್ಟಿರ್ತೈತಿ. ಅದಕ್ಕಾಗಿಯೇ ಆ ಒಂದು ತತ್ವ ಏನೈತಲ್ಲ, ಆ ತತ್ವದ ಅಡಿಯಲ್ಲಿ ಒಂದು ಘಟನೆ ನಡೀತೈತಿ. ಆ ತತ್ವದ ಅಡಿಯಲ್ಲಿ ಒಂದು ಘಟನೆ ನಡೀತೈತಿ. ಏನಂತಂದರೆ, ಅಲ್ಲಿ ಅಥಣಿ ಶಿವಯೋಗಿಗಳವರ ಒಂದು ಮಠದೊಳಗೆ ಒಂದು ಕಂಚಿಕಾಯಿ ಗಿಡ ಇರ್ತೈತಿ. ಆ ಕಂಚಿಕಾಯಿ ಗಿಡವನ್ನು ಹುಡುಗರು ತಿನ್ಬೇಕಂತ ಹಣ್ಣಾದ್ಮ್ಯಾಗ ರುಚಿ ಇರ್ತೈತೆ ಅದು. ಒಬ್ಬ ಮುಸಲ್ಮಾನ್ ಹುಡುಗ ಏನು ಮಾಡ್ತಾನಂತಂದ್ರೆ, ಮಠದೊಳಗೆ ಹೊಕ್ಕ, ತೋಟದೊಳಗೆ ಹೊಕ್ಕ ಒಂದು ಇಷ್ಟೊಕ್ಕಂತ ಕಂಚಿಕಾಯಿ ಹರ್ಕೊಂಡು ಓಡಿ ಹೋಗಿರ್ತಾನ.
ಓಡಿ ಹೋಗುವಂಥ ಸಂದರ್ಭದಲ್ಲಿ ಆ ಶಿವಯೋಗಿಗಳದನ್ನು ನೋಡಿಕೊಂಡು, ಏ ಆ ಹುಡುಗನ ಹಿಡ್ಕೊಂಬಾ ಅಂತಾರೆ ಅವರು. ಆ ಹುಡುಗನ ಹಿಡ್ಕೊಂಬಾ ಅಂದ್ರೆ ಮುಸಲ್ಮಾನ್ ಹುಡುಗಿತ್ತವ. ಆ ಹುಡುಗನ ಹಿಡ್ಕೊಂಬಾ ಅಂತ ತಿಳ್ಕೊಂಡು ಹೇಳಿ ಕರ್ಕೊಂಡು ಬಂದಾಗ ಅವನ ಜೊತೆಗೆ ನಮ್ಮ ಹುಡುಗನ ಏನು ಬಡಿತಾರೋ ಹೊಡಿತಾರೋ ಅಂತ ತಿಳ್ಕೊಂಡು ಹೇಳಿ ಒಂದು ಸ್ವಲ್ಪ ಸುದ್ದಿ ಹತ್ತಿ ಮಾರ್ಕೆಟ್ನ್ಯಾಗ ಅವ್ನ ಹುಡುಗ ಕದ್ದಿದ್ದ ಹಿಡ್ಕೊಂಡು ಹೋಗ್ಯಾರ ಹುಡುಗನ ಅಂದ್ಕೊಂಡು ಎಲ್ಲ ಹತ್ತು ಇಪ್ಪತ್ತು ಮಂದಿ ಮುಸಲ್ಮಾನರು ಬಂದು ಸೇರ್ಕೊಂಡ್ಬಿಟ್ರು. ಐದು ನಿಮಿಷದಾಗ ಸೇರ್ಕೊಂಡ್ಬಿಟ್ರು ಅವರು. ಅವಾಗ ಆ ಹುಡುಗ ತಂದು ಕಂಚಿಕಾಯಿ ಇಟ್ಟೇನಪ್ಪ ಅವನು ತಂದು ತೆಗೆದಿಡಿ ಇಲ್ಲಿ ಹೊರಗೆ ಕಂಚಿಕಾಯಿ ಅಂದ್ರೆ ಅಥಣಿ ಶಿವಯೋಗಿ ಏನು ಮಾಡ್ತಾರ ನೋಡೋದು ನೋಡಕತ್ತಿದ್ರು ಅವ್ರು. ಅಲ್ಲೂ ಈ ಕಂಚಿಕಾಯಿ ಭಾಳ ಕಾಯ್ದವು, ಕೆಟ್ಟ ಹುಳಿ ಅದಾವು, ಅದಕ್ಕೆ ಇದನ್ನು ತಿಂದೆ ಅಂದ್ರೆ ಹಲ್ಲು ಹುಳ್ಚುಡ್ತಾವ ನಿನಗೆ. ಅದಕ್ಕೆ ಈ ಕಂಚಿಕಾಯಿ ಒಳಗೆ ಒಂದು ಸ್ವಲ್ಪ ಸಿಹಿ ಹಾಕೊಂಡು ಸಕ್ಕರೆ ಹಾಕೊಂಡು ತಿನ್ನು, ರುಚಿ ಹತ್ತದ ನಿನಗೆ ಅಂತ ತಿಳ್ಕೊಂಡು ಹೇಳಿ ಒಳಗೆ ಹೋಗಿ ಮಕ್ತುಮ್ ಸಕ್ಕರೆ ತೊಗೊಂಬರ್ತಾರೆ. ತೊಗೊಂಬಂದು ಈ ಸಕ್ಕರೆ ಜೊತೆಗೆ ಅದನ್ನು ತಿನ್ನಪ, ರುಚಿ ಹತ್ತತಿ, ಬರೀ ಹುಳಿ ತಿಂದೆ ಅಂದ್ರೆ ಹಲ್ಲೆಲ್ಲ ಹುಳ್ಸುಡ್ತಾವು ಅಂತ ಹೇಳಿ ಆ ಮುಕ್ತನ್ ಸಕ್ಕರೆ ಕೊಟ್ಟು ಕಳಿಸ್ತಾರೆ. ಅವಾಗಿನ ದೂರಿಂದ ನೋಡ್ತಿರ್ತಾರಲ್ಲ, ಅಲ್ಲೇ ಸಾಷ್ಟಾಂಗ ಹಾಕ್ತಾರೆ ಅವರು. ಇದು ಮುಸಲ್ಮಾನರು ಅನ್ನುವಂಥ ಭಾವ ಇದ್ದಿದ್ದಿಲ್ಲ ಅವರಿಗೆ, ಒಂದು ಜೀವ ಅನ್ನುವಂಥ ಭಾವ ಇತ್ತು ಅವ್ರಿಗೆ. ಈ ಅಖಂಡತ್ವ ಪ್ರಜ್ಞೆ ಯಾರಿಗಿರ್ತೈತಿ, ಆ ಪ್ರಜ್ಞೆ ಇದ್ದವರಿಗೆ ಜಾತಿ, ಮತ, ಪಂಥ, ಲಿಂಗ, ಹೆಣ್ಣು ಗಂಡು ಅನ್ನೋಂಥ ಭಾವ ಅಲ್ಲಿ ಸುಟ್ಟು ಹೋಗಿರ್ತೈತಿ ಅಖಂಡತ್ವ ಜ್ಞಾನದಲ್ಲಿ. ಅದಕ್ಕಾಗಿ ಅವತ್ತಿನ ದಿವಸ ಅವರು ಮುಸಲ್ಮಾನರು ಅಂತ ಹುಡುಗ ಗೊತ್ತಲ್ಲ ಅವರಿಗೆ, ಅದೊಂದು ಜೀವ, ಮಗು ಅದು, ಅದರ ಮೇಲೆ ಅಂತಃಕರಣ. ಆ ಅಂತಃಕರಣ ಏನೈತಲ್ಲ ಅಖಂಡತ್ವ ಜ್ಞಾನದಿಂದ ಪ್ರಾಪ್ತವಾದದ್ದು. ಅದನ್ನು ಆ ಹುಡುಗನಿಗೆ ಕಂಚಿಕಾಯಿಗೆ ಮತ್ತೊಂದು ಸಕ್ಕರೆ ಕೊಟ್ಟು ಕಳಿಸ್ತಾರೆ. ಹಿಂಗ ಅವ್ರು ಇಡೀ ತಮ್ಮ ಬದುಕಿನಲ್ಲಿ ಏನೇನು ಘಟನೆ ನಡೆದವಲ್ಲ ಅವೆಲ್ಲವೂ ಅರಿವಿನ ಬೆಳಕಿನಲ್ಲಿ ನಡೆದದ್ದು, ಆ ಜ್ಞಾನದ ಬೆಳಕಿನಲ್ಲಿ ನಡೆದದ್ದು. ಅದಕ್ಕಾಗಿ ಅವರ ಬದುಕು ಬಹಳ ಸಹಜವಾದಂಥ ಸರಳವಾದಂಥ ಒಂದು ಬದುಕಿತ್ತು. ಅದರ ಜೊತೆಗೆ ಇನ್ನೊಂದು ತಮಗೆ ಹೇಳೋದೇನಂತಂದ್ರೆ, ಒಂದ್ಸಲ ಬಸವ ಪುರಾಣ ಅರವತ್ತ್ಮೂರು ಮಂದಿ ಶರಣರದು, ಪುರಾತನ ಶರಣರದು ಒಂದು ಪಾದಪೂಜೆ ಮಾಡಿಸ್ತಾರೆ ಅಥಣಿ ಮುರುಗೇಂದ್ರ ಶಿವಯೋಗಿಗಳು. ಎಲ್ಲ ಮಾಡಿಸಿದ ಮೇಲೆ ಎಲ್ಲ ಶರಣರ ಪಾದಪೂಜೆ ಮಾಡಿಸ್ತಾರೆ, ಒಂದು ಜಂಗಮ ಮೂರ್ತಿಗಳ ಪಾದಪೂಜೆ ಮಾಡಿಸ್ತಾರೆ. ಮಾಡಿದ ಮೇಲೆ ಏನಾಯ್ತು ಅಂತಂದರೆ, ಅಥಣಿ ಶಿವಯೋಗಿಗಳಂತೇಳಿ ಕಮಿಟಿಯವರು ಇರ್ತಾರೆ, ಎಲ್ಲರೂ ಬರ್ತಾರೆ, ಅದು ಜನ ಎಲ್ಲ ದಾಸೋಹಕ್ಕಂತ ಕೊಟ್ಟಿರ್ತಾರೆ. ಅವಾಗ ಅಥಣಿ ಶಿವಯೋಗಿಗಳಂತೇಳಿ ಬಂದು ಏನು ಹೇಳ್ತಾರೆ, ನೋಡ್ರಪ್ಪ ಇಷ್ಟು ದುಡ್ಡು ಉಳ್ದೈತಿ, ಇಷ್ಟು ಕಾಳು ಉಳ್ದೈತಿ, ಅದಕ್ಕಾಗಿ ದುಡ್ಡು ತೊಗೊಂಡು ಈ ಕಾಳಷ್ಟು ಮಾರಿ ಏನು ರೊಕ್ಕ ಬರ್ತೈತಿ, ಮಠಕ್ಕೆ ಹೊಲ ಇಲ್ಲ, ಅದಕ್ಕೊಂದಿಷ್ಟು ಹೊಲ ಹಿಡೀನು ಅಂತ ಹೇಳ್ತಾರೆ ಕಮಿಟಿಯವರು. ಹೊಲ ಹಿಡೀನು ಅಂತಾರೆ. ಅವಾಗ ಇಷ್ಟು ಉಳ್ದತೆ ಅಂತ ಕೇಳ್ತಾರೆ. ಹೌದ್ರಿಪ್ಪ ಅಂತಾರೆ. ಹಂಗಾರೆ ತಡ್ರಿ ಒಂದು ನಾಲ್ಕು ದಿವ್ಸ ತಡ್ರಿ ನೋಡೋಣ ಅಂತಾರೆ ಅವ್ರು. ಅವಾಗೆಲ್ಲ ಸೋವಿ ಕಾಲ, ಬರೀ ನೂರು ರೂಪಾಯಿಗೆ ಒಂದು ಎಕರೆ ಹೊಲ ಸಿಗ್ತಿತ್ತು. ಹಂಗೆ ಅವು ಏನಾದರೂ ಹೊಲ ಹಿಡಿದಿದ್ರೆ ಸುಮಾರು ಒಂದು ಐವತ್ತು ಎಕರೆ ಹೊಲ ಹಿಡಿತಿದ್ರು ಅಂತ.
ಅವಾಗ ಆಯ್ತು ತಡ್ರಿಪ್ಪ, ಒಂದು ಎರಡು ದಿವಸ ತಡ್ರಿ ಅಂತ ಹೇಳ್ತಾರೆ. ಮುಂದೆ ಏನು ಮಾಡ್ತಾರೆ ಅವರು, ಶಿವಯೋಗಿಗಳು ಸ್ವತಃ ಮತ್ತು ಅವರ ಶಿಷ್ಯ ಬಳಗ ಒಂದು ನಾಲ್ಕು ಮಂದಿ ಇಡೀ ಅಥಣಿ ಎಲ್ಲ ಅಡ್ಡಾಡ್ಬೇಕು, ಇಡೀ ಅಥಣಿ ಎಲ್ಲ ಅಡ್ಡಾಡ್ಬೇಕು. ಅಥಣಿ ಎಲ್ಲ ಅಡ್ಡಾಡಿ ಯಾರು ಅನಾಥ ಮಕ್ಕಳು ಇರ್ತಾರೆ, ಬಡ ಮಕ್ಕಳು ಇರ್ತಾರೆ, ಯಾರು ಕುರುಡ ಕುಂಟ ಕುಡ್ಡ ಹಿಂಗಿರ್ತಾರ ಅವ್ರನ್ನೆಲ್ಲರನ್ನೂ ಕರ್ಕೊಂಬರ್ರಿ ಅಂತ ಹೇಳ್ತಾರೆ. ಸ್ವತಃ ಅಥಣಿ ಶಿವಯೋಗಿಗಳು ಹೇಳ್ತಾರೆ. ಅವರು ಅಡ್ಡಾಡ್ತಾರೆ. ಅವಾಗ ಅವ್ರನ್ನೆಲ್ಲ ಆ ಜಾತಿ ಈ ಜಾತಿ ಇಲ್ಲ, ಎಲ್ಲ ಕುಂಚಿಕೊರ್ರು ಅಲ್ಲಿ ಇಲ್ಲಿ ಆ ಸ್ಥಾನ ಗೊತ್ತಿರ್ತೈತೆ ಅವರಿಗೆ. ಅಲ್ಲಿ ಹೋಗಿ ಸುಮಾರು ನೂರಾರು ಮಕ್ಕಳು ಬರ್ತಾವೆ ಅವತ್ತಿನ ದಿವಸ, ನೂರಾರು ಮಕ್ಕಳು ಬರ್ತವೆ. ಅವು ಇದು ಹರಿದಿರ್ತೈತಿ, ಕೈ ಎಣ್ಣೆ ಇರಂಗಿಲ್ಲ, ಏನು ಇರಂಗಿಲ್ಲ, ಹರಿ ಎಣ್ಣೆ ಇರ್ತೈತಿ, ಅಂಗಿ ಇರ್ತೈತಿ, ಸೊಣ್ಣ ಇರಂಗಿಲ್ಲ, ಸೊಣ್ಣ ಇರ್ತೈತಿ, ಅಂಗಿ ಇರಂಗಿಲ್ಲ, ಹಿಂಗೆಲ್ಲ ಇಂಥ ಹುಡುಗರು ಇರ್ತಾರೆ. ಅವರೆಲ್ಲ ಸುಮಾರು ಒಂದು ನೂರಾರು ಮಕ್ಕಳು ಜಮಾಯಿಸ್ತಾರೆ ಶಿವಯೋಗಿಗಳ ಮಠದಲ್ಲಿ. ಆವಾಗ ಅವ್ರ ಮಕ್ಕಳು ಬರೋರೊಳಗೆ ಶಿವಯೋಗಿಗಳು ಏನು ಮಾಡಿರ್ತಾರೆ ಅಂತಂದ್ರೆ ಹಂಡೆಗಟ್ಟಲೆ ಬಿಸಿನೀರು ಕಾಸಿರ್ತಾರೆ. ಅವ್ರ ಮಕ್ಕಳು ಕರ್ಕೊಂಬರೋಳಗೆ ಬರ್ತಾರೆ ಅನ್ನೋರೊಳಗೆ ಒಂದು ತಾಸ್ನ್ಯಾಗ ಸುಮಾರು ಮೂರ್ನಾಲ್ಕು ಹಂಡೆ ಇಡಿಸಿ ಬಿಸಿನೀರು ಕಾಸಕತ್ತಿರ್ತಾರೆ. ಈಗ ಯಾಕೆ ಬಿಸಿನೀರು ಕಾಸ್ತಾರ ಅನ್ನೋದು ಗೊತ್ತೇ ಇರಂಗಿಲ್ಲ ಮಠದಾಗ. ಚಲೋ ಬಿಸಿನೀರು ಕಾಸ್ತಾರ, ಮತ್ತು ಕೊಬ್ಬರಿ ಎಣ್ಣೆ ತಂದು ಇಡಿಸ್ತಾರ, ಮತ್ತು ಬಜಾರದಲ್ಲಿ ಅವರಿಗೆ ಹೊಸ ಅಂಗಿ ಹೊಸ ಬಟ್ಟೆ ಅದನ್ನೆಲ್ಲ ತರಿಸ್ತಾರ. ಮತ್ತು ಆ ಮಕ್ಕಳಿಗೆ ಏನೈತಲ್ಲ ಅವತ್ತಿನ ದಿವಸ ಹೋಳಿಗೆ ತುಪ್ಪ ಊಟ ಮಾಡಿಸ್ತಾರೆ. ಅವ್ರಿಗೆ ಏನು ಮಾಡ್ತಾರೆ ಅಂದ್ರೆ ತಾವೇ ಸ್ವತಃ ಅಥಣಿ ಮುರುಘೇಂದ್ರ ಶಿವರು ತಾವು ಮತ್ತು ತಮ್ಮ ಶಿಷ್ಯರು, ಆತ್ಮೀಯ ಶಿಷ್ಯರು, ಆ ಮಕ್ಕಳಿಗೆಲ್ಲ ತಲೆಗೆ ಎಣ್ಣೆ ಹಚ್ತಾರೆ, ಚಲೋತ್ನ್ಯಾಗ ದಪ್ಪ ಎಣ್ಣೆ ಹಚ್ತಾರೆ, ಅವ್ರಿಗೆ ಸೀಗೆಕಾಯಿ ಪುಡಿ ಹಚ್ತಾರೆ. ಅವತ್ತಿನ ಸಾ ಕಾಲದಾಗ ಏನು ಬಟ್ಟೆ ಸ್ವಚ್ಛ ಮಾಡ್ಬೇಕು ಅದನ್ನು ಹಚ್ತಾರೆ. ಹಚ್ಚಿ ಅವ್ರು ಶಿಸ್ತ ಮಕ್ಕಳಿಗೆ ಅಭ್ಯಂಗ ಸ್ನಾನ ಮಾಡಿಸ್ತಾರೆ. ಎಂದ್ ಎಣ್ಣೆ ಕಂಡಿದ್ರು, ಎಂದ್ ಬಿಸಿನೀರು ಕಂಡಿದ್ರು, ಅವಕ್ಕೆಲ್ಲ ಶಿಸ್ತಾಗಿ ಸ್ನಾನ ಮಾಡಿಸಿ ಅವ್ರಿಗೆಲ್ಲ ಭಸ್ಮ ಹಚ್ಚಿ ಅಷ್ಟ್ರಿಗೆ ಮಡಿ ಬಟ್ಟೆ ಉಡಿಸಿ, ಮಡಿ ಬಟ್ಟೆ ಹೊಸ ಬಟ್ಟೆ ಉಡಿಸಿ ನೂರಾರು ಮಂದಿ ಕುಂಡ್ರಿಸಿ ತುಪ್ಪ ಹೋಳಿಗೆ ಊಟ ಮಾಡಿಸ್ತಾರೆ ಅವ್ರಿಗೆ. ತುಪ್ಪ ಹೋಳಿಗೆ ಬೇರೆ, ಹೋಳಿಗೆ ತುಪ್ಪ ಬೇರೆ, ಹೋಳಿಗೆ ತುಪ್ಪ ಬೇರೆ, ತುಪ್ಪ ಹೋಳಿಗೆ ಬೇರೆ. ಆದ್ರೆ ಅಥಣಿ ಅಥಣಿ ಶಿವಗಳು ಮಾಡಿಸಿದ್ದೆ ಅಂದ್ರೆ ತುಪ್ಪ ಹೋಳಿಗೆ ಊಟ ಮಾಡಿಸ್ತಾರೆ. ಮೊದಲ ತುಪ್ಪ ನೀಡುದು, ಗಂಗಾಳದಾಗ ಏನು ಮಾಡೋದು, ತುಪ್ಪ ನೀಡೋದು. ಗಂಗಾಳ ಹಿಂಗೆ ಗಂಗಾಳ ತುಪ್ಪ ನೀಡಿದ್ರೆ ಹಿಂಗೆ ಒಂದು ದೊಡ್ಡ ದೊಡ್ಡ ಬಟ್ಲ ತುಪ್ಪ ನೀಡೋದು. ಆ ತುಪ್ಪದ ಮ್ಯಾಗ ಹೋಳಿಗೆ ನೀಡೋದು, ಹೋಳಿಗೆ ತುಪ್ಪದಾಗ ತೇಲ್ಬೇಕಾದ್ರೆ ಇದಕ್ಕೆ ತುಪ್ಪ ಹೋಳಿಗೆ ಉಣಿಸೋದು ಅಂತಾರೆ. ಇದನ್ನ ಅಥಣಿ ಮುರುಘೇಂದ್ರ ಶಿವಯೋಗಿಗಳವರು ಆ ಎಲ್ಲ ಬಡ ಮಕ್ಕಳಿಗೆ ಏನು ಮಾಡಿದ್ರು ಅಂದ್ರೆ ಹಿಂಗೆ ತುಪ್ಪ ಹೋಳಿಗೆ ಊಟ ಮಾಡಿಸಿ ದುಡ್ಡು ಖಾಲಿ ಮಾಡಿದ್ರು, ಏನು ಬೇಡ ಅಂತಂದ್ರೆ. ಇದು ಜಂಗಮ ಸ್ಥಳ. ಅವತ್ತೇನಾದರೂ ಕಮಿಟಿ ಆದ್ರೆ ಕಮಿಟಿಯವರು ಶಿವಯೋಗಿ ಹೇಳಿದ ಮಾತು ಮೀರ್ತಿದ್ದಿಲ್ಲ ಅವರು. ಅಪ್ಪ ಅವ್ರು ಹೆಂಗೆ ನಮ್ಮ ವಿಚಾರ ಹೇಳಿವಿ, ಇದು ಹೊಲ ಹಿಡಿದಪ್ಪ ಒಂದು ಐವತ್ತು ಎಕರೆ ಹೊಲ, ಸೋವಿ ಕಾಲ ಅದು, ಅದು ಸಾಕಷ್ಟು ದುಡ್ಡಿತ್ತು. ಮಕ್ಕಳಿಗೆಲ್ಲ ಕೊನೆಗೆ ಹೋಗೋತ್ನಾಗ ದಕ್ಷಿಣ ಕೊಟ್ಟು ಕಳಿಸ್ತಾರೆ ಅಷ್ಟು ಹುಡುಗರಿಗೆ. ಇವರೆಲ್ಲ ಜಂಗಮ ಸ್ವರೂಪಿಗಳದಾರ ಅಂತ ತಿಳ್ಕೊಂಡು ಹೇಳಿ ಆ ಬಡ ಮಕ್ಕಳು ಬಂದಿರ್ತಾರೆ, ಅವ್ರ ಜೊತೆ ತಂದೆ ತಾಯಿ ಬಂದಿರ್ತಾರೆ, ಅವರಿಗೆಲ್ಲ ಉಳಿದ ದುಡ್ಡನ್ನು ಕಾಣಿಕೆಯಾಗಿ ಕೊಟ್ಟು ಕಳಿಸ್ಬಿಡ್ತಾರೆ. ಅಷ್ಟು ಅಲ್ಲಿ ದುಡ್ಡೆಲ್ಲ ಹಸನು ಮಾಡಿಬಿಡ್ತಾರೆ, ಏನು ಉಳಿಸ್ಕೊಳ್ಳಂಗಿಲ್ಲ. ಇದು ಎಂಥ ಅದ್ಭುತವಾದಂಥ ಇದು ಶಿವನ ಸೊಮ್ಮು ಶಿವಂಗೆ ಸಲ್ಲಿತೆ ಅಂತ ಏನು ಬಸವಣ್ಣವ್ರು ಹೇಳ್ತಾರೆ, ಹಂಗೆ ಇದನ್ನೆಲ್ಲವನ್ನ ಮುಗಿಸ್ಬಿಡ್ತಾರೆ. ಮತ್ತೆ ನಿರ್ಲಿಪ್ತ ಒಂದು ನಯ ಬಸ ಇರಂಗಿಲ್ಲ ಮಾಡಿದಾಗ ಮತ್ತೆ ನಾಳಿಂದ ಹೊಸ ಬಾಳೆ. ಹಿಂಗೆ ಅಥಣಿ ಶಿವಗಳ ಬದುಕಂತಂದ್ರೆ ಹಿಂಗಿತ್ತು. ಮತ್ತು ಇವತ್ತಿನ ಶಿವಮೂರ್ತಿ ಮುರುಘಾನಂದ ಸ್ವಾಮೀಜಿಯವರು ಕೂಡ ಪಟ್ಟಾಧಿಕಾರ ಆಗೋಕ್ಕಿಂತ ಮುಂಚೆಗೆ ಅಥಣಿ ಶಿವಗಳ ಪುಸ್ತಕ ಓದಿ ಪ್ರೇರಣೆಗೊಂಡು ಅವರು ಕೂಡ ಪಟ್ಟಾಧಿಕಾರ ಮುಂದೆ ಸುಮಾರು ನೂರಾರು ಹುಡುಗರಿಗೆ ಕರೆಸಿ ಸ್ನಾನ ಮಾಡಿಸಿ ಬಟ್ಟೆ ಉಡಿಸಿ ಅವ್ರಿಗೂ ಕೂಡ ಪ್ರಸಾದ ಮಾಡಿಸಿ ಬಂದದ್ದಂಥ ಉದಾಹರಣೆ ಐತಿ. ಯಾಕಂದ್ರೆ ಅಥಣಿ ಶಿವಗಳ ಆಚರಣೆಯನ್ನು ಓದಿದವರಿಗೆ ಇದು ಪ್ರೇರಣೆ ಬರ್ತತೆ. ಅದಕ್ಕಾಗಿ ಇಂಥ ಅದ್ಭುತವಾದಂಥ ಸನ್ನಿವೇಶಗಳು ಅಥಣಿ ಮುರುಘೇಂದ್ರ ಶಿವಗಳ ಕಾಲದಲ್ಲಿ ಇದು ನಡೆದು ಹೋಗ್ತತಿ. ಅದಕ್ಕೆ ಇದು ಏನಪ್ಪ ಅಂದ್ರೆ ದಾಸೋಹ ಇದು. ಮತ್ತು ನಾ ಮಾಡಿದೆ ಅನ್ನುವಂಥ ಭಾವ ಅಥಣಿ ಶಿವಗಳಿಗೆ ಎಂದೂ ಇದ್ದಿದ್ದಿಲ್ಲ. ಆ ಭಾವನ ಎಂದೋ ಕಡೆ ಎಲ್ಲದಕ್ಕೂ ಎಲ್ಲದಕ್ಕೂ ಬಸವಣ್ಣ ಅಂತಿದ್ರು, ಎಲ್ಲದಕ್ಕೂ ಬಸವಣ್ಣ ಬ ಬಸ್ ಅಪ್ಪ ಅವ್ರು ಅಪ್ಪ ಅವ್ರು ಅಪ್ಪ ಅವ್ರು ಅಂತಿದ್ರು. ಎಂದೂ ನಮ್ಮ ಅಪ್ಪಗಳು ಹೇಳ್ದಂಗೆ ಎಂದೂ ಬಸವಣ್ಣರಿಗೆ ಬಸವ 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 ಅಂದಿದ್ದಿಲ್ಲ, ಯಾವತ್ತೂ ಕೂಡ ಅಪ್ಪ ಅವ್ರು ಅಪ್ಪ ಅವ್ರು ಅಪ್ಪ ಅವ್ರು ಅಂತಿದ್ರು. ಇಂಥ ಅತ್ಯಂತ ಅದ್ಭುತವಾದಂಥ ಒಂದು ಒಂದು ವ್ಯವಸ್ಥೆ, ಒಂದು ಬದುಕು ಅಥಣಿ ಶಿವಗಳದಾಗಿತ್ತು. ಹಂಗಾರ ಈ ಬದುಕಿನಲ್ಲಿ ಸಂಗ್ರಹ ಇದ್ದಿದ್ದಿಲ್ಲ. ಸಂಗ್ರಹ ಮಾಡಿದರೆ ಧೈರ್ಯ ಬರ್ತದೆ ನಮಗೆ. ನಮಗೆ ಸಂಗ್ರಹ ಮಾಡಿದರೆ ಧೈರ್ಯ ಬರುತ್ತೆ. ನಾವು ಒಂದು ಐವತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಇಟ್ಟೆ, ಒಂದು ಐವತ್ತು ಎಕರೆ ಹೊಲ ಹಿಡಿದೆ, ತಿಂಗಳ ಎರಡು ಲಕ್ಷ ಮೂರು ಲಕ್ಷ ಆದಾಯ ಬಂತಂದ್ರೆ ನನ್ನ ಬದುಕಿಗೆ ಏನಾಗತ್ತೆ ಅಂದರೆ ಸೆಕ್ಯೂರಿಟಿ ಇರ್ತೈತೆ, ಈ ಭದ್ರತೆ ಇರ್ತೈತೆ, ಭದ್ರತೆ ಭಾವ. ನನ್ನಂತ ಏನು ಇಲ್ಲ ಇಲ್ಲ ಅಂತ ಒಂದು ನಾಯಿ ಪ್ರಸನ್ನ ಹೆಂಗೆ ಮುಂದೆ ಬದುಕುದು? ಅಭದ್ರತೆ ಕಾಡ್ತತಿ. ಅದಕ್ಕೆ ಅಥಣಿ ಶಿವಗಳಿಗೆ ಅಭದ್ರತೆ ಯಾಕೆ ಕಾಡಲಿಲ್ಲ? ಈ ಅಥಣಿ ಶಿವಗಳಿಗೆ ಅಭದ್ರತೆ ನಾಳೆ ನಾಳೆಗೆ ಹೆಂಗಪ್ಪ, ನಾಳೆಗೆ ಹೆಂಗ? ನಮ್ಮ ಅಪ್ಪಗಳು ಹೇಳಿದ್ರಲ್ಲ, ನಾಳೆಗೆ ಏನು ಇಲ್ಲೇ ಇಲ್ರಿ, ದಾಸೋದಾಗ ಮಂದಿ ಬರ್ತಾರೆ, ಏನು ಇಲ್ಲ ಇಲ್ಲ, ಅವಾಗ ಸುಮ್ಮನೆ ಹೋಗಿ ಮಲ್ಕೊಡ್ರಿ, ಶಿವ ಕೊಡ ಅಂತ, ಅವ ಅವ ನಡೆಸ್ತಾನ ಅಂತಂದು ಹೇಳಿದ್ರಲ್ಲ. ಈ ಈ ಈ ಈ ಒಂದು ಅಭದ್ರತೆ, ಈ ಅಭದ್ರತೆ ಶಿವಗಳಿಗೆ ಕಾಡಲಿಲ್ಲ, ಆಗ ನಮಗೆ ಕಾಡ್ತತೆ ಅದು. ಈ ಅಭದ್ರತೆ ನಾಳೆಗೆ ಹೆಂಗ, ನಾಳೆಗೆ ಹೆಂಗ, ಹಿಂಗೆ ಅಭದ್ರತೆ ಕಾಡ್ತತೆ. ಈ ಅಭದ್ರತೆ ಶಿವಗಳಿಗೆ ಕಾಡಲಿಲ್ಲ. ಯಾಕೆ ಕಾಡಲಿಲ್ಲ ಈ ಅಭದ್ರತೆ? ಈ ಅಭದ್ರತೆ ಯಾಕೆ ಕಾಡಲಿಲ್ಲ ಅಂತಂದ್ರೆ ನನಗೆ ಅನಿಸ್ತತಿ, ಅವರು ಸಂಪೂರ್ಣವಾದಂಥ ವಿಶ್ವಾಸ, ನಮ್ಮ ವಿಶ್ವಾಸ ಎದ್ರ ಮೇಲೆ ಅಂತಂದರೆ ದುಡ್ಡಿನ ಮೇಲೆ, ನಮ್ಮ ವಿಶ್ವಾಸ ಹೊಲದ ಮೇಲೆ, ನಮ್ಮ ವಿಶ್ವಾಸ ಪಗಾರದ ಮೇಲೆ, ನಮ್ಮ ವಿಶ್ವಾಸ ಬ್ಯಾಂಕ್ ಬಡ್ಡಿ ಮೇಲೆ. ಇದು ನಮ್ಮ ವಿಶ್ವಾಸ ಇಟ್ಟಿರ್ತೇವೆ, ಇದ್ರ ಮೇಲೆ ಇಟ್ಟಿರ್ತೇವೆ. ಅದಕ್ಕೆ ಇದು ನನ್ನ ಕಾಪಾಡ್ತತಿ ಅಂತ ವಿಶ್ವಾಸ ಇಟ್ಟಿರ್ತೇವೆ. ಆದ್ರೆ ಅಥಣಿ ಶಿವಗಳ ವಿಶ್ವಾಸ ಎದ್ರ ಮೇಲೆ ಇತ್ತಂತಂದರೆ ಬಸವಣ್ಣವ್ರ ಮೇಲಿತ್ತು, ಇಷ್ಟಲಿಂಗಯ್ಯನ ಮೇಲಿತ್ತು.
ಅವರ ಸಂಪೂರ್ಣವಾದಂಥ ವಿಶ್ವಾಸ ಇಷ್ಟಲಿಂಗದಲ್ಲಿ ಬಸವಣ್ಣವ್ರ ಮೇಲೆ ಇತ್ತು. ಅದಕ್ಕಾಗಿ ಬಂದದ್ದೆಲ್ಲ ಖಾಲಿ ಮಾಡ್ತಿದ್ರು ಅವರು. ಮತ್ತೆ ಕೊಡ್ತಾನ ಕೊಡು ಶಿವ ಬಡವನ ಅಂತಿದ್ರು ಅವರು. ಕೊಡು ಶಿವ ಬಡವನ ಅಂತಿದ್ರು ಅವರು. ಖಾಲಿ ಮಾಡೋದು ಮತ್ತೆ ಸುಮ್ಮನೆ ಕುಂತು ಬಿಡೋದು. ತಂದಿಕ್ಕುವ ಶಿವ ತಂದಿಕ್ಕುವ ಶಿವ ಹಿಂಗೆ ಬಡತನ ಉಂಟೆ? ಬಸವಣ್ಣವ್ರು ಹೇಳ್ತಾರೆ, ತಂದಿಕ್ಕುವ ಶಿವ ಹಿಂಗೆ ಬಡತನ ಉಂಟೆ?